ಮೂಡಾ ಸಂಕಷ್ಟದ ನಡುವೆಯೂ ಕೂಡ cm siddaramaiah ಅವರಿಂದ ಐತಿಹಾಸಿಕ ನಿರ್ಧಾರ. ಜಾತಿ ಗಣತಿಯ ವರದಿ ಜಾರಿಗೊಳಿಸ್ತೇನೆ, cm siddaramaiah ಹೊಸ ಭರವಸೆ. ಹಲವು ವರ್ಷಗಳಿಂದ ಬಾಕಿ ಇರುವ ಜಾತಿ ಗಣತಿ ವರದಿಗೆ ಸಿಗತ್ತಾ ಗ್ರೀನ್ ಸಿಗ್ನಲ್? ಮೂಡಾ ಕೇಸ್ನ ಡೈವರ್ಟ್ ಮಾಡೋದಕ್ಕೆ cm siddaramaiah ರೂಪಿಸಿದ್ರ ಹೊಸ ಪ್ಲಾನ್. ಗ್ಯಾರಂಟಿ, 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 ಇದು Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ಮೂಡಾ ಕೇಸ್ನಲ್ಲಿ cm siddaramaiah ಸಂಕಷ್ಟವನ್ನು ಎದುರಿಸ್ತಿದ್ದಾರೆ. ಲೋಕಾಯುಕ್ತದಲ್ಲಿ ಎಫ್ಐಆರ್ ದಾಖಲಾದ ಬಳಿಕ ರಾಜೀನಾಮೆ ನೀಡಬೇಕಾ ಅನ್ನುವಂಥ ಚಿಂತನೆಯಲ್ಲಿದ್ದಾರೆ. ಈ ಒಂದು ಹಗರಣವನ್ನು ಇಟ್ಕೊಂಡು ಬಿಜೆಪಿ ಜೆಡಿಎಸ್ cm siddaramaiah ನೈತಿಕ ಹೊಣೆ ಹೊತ್ತು ರಾಜೀನಾಮೆ ನೀಡಬೇಕು ಅಂತ ಒತ್ತಾಯವನ್ನು ಮಾಡ್ತಾ ಇದೆ. ಇದೆಲ್ಲದರ ನಡುವೆ cm siddaramaiah ಈ ಒಂದು ಒತ್ತಾಯ, ಒತ್ತಡ, ಸಂಕಷ್ಟ, ಟೆನ್ಷನ್ ಎಲ್ಲದರ ನಡುವೆ ಇದೀಗ ಹೊಸ ಒಂದು ಯೋಜನೆಗೆ ಪ್ಲಾನ್ ಆಗ್ತಿದ್ದಾರೆ. ಅದು ಕೂಡ ಐತಿಹಾಸಿಕವಾದಂತಹ ನಿರ್ಧಾರಕ್ಕೆ cm siddaramaiah ಬಂದು ನಿಂತಿದ್ದಾರೆ. ಅದು ಜಾತಿ ಗಣತಿಯ ವರದಿ ಜಾರಿ ವಿಚಾರ. ನನ್ನ ಸರ್ಕಾರದ ಅವಧಿಯಲ್ಲಿಯೇ ಜಾತಿ ಗಣತಿ ವರದಿಯನ್ನು ಜಾರಿಗೊಳಿಸ್ತೇನೆ, ಇದು ನಮ್ಮ ಪಕ್ಷದ ಅಜೆಂಡಾ ಅಂತ ಹೇಳಿಕೆ ನೀಡಿರುವ cm siddaramaiah Ahinda ವಲಯಕ್ಕೆ ಮತ್ತೆ ಗುಡ್ ನ್ಯೂಸ್ ಅನ್ನ ನೀಡಿದ್ದಾರೆ. ಅಹಿಂದ ನಾಯಕನಾಗಿ ಗುರುತಿಸಿಕೊಂಡಿರುವ cm siddaramaiah ಈ ಒಂದು ಅಹಿಂದ ವರ್ಗಕ್ಕೆ ಜಾತಿ ಗಣತಿ ಜಾರಿ ಮಾಡುವ ಒಂದು ಭರವಸೆ ನೀಡುವ ಮೂಲಕ ಮತ್ತಷ್ಟು ಜನಪ್ರಿಯತೆಗೆ ಹೆಚ್ಚಾಗ್ತಾ ಇದ್ದಾರೆ, ಮೆಚ್ಚುಗೆಗೆ ಪಾತ್ರರಾಗ್ತಾ ಇದ್ದಾರೆ. ಹೌದು, ಏನು ಹಲವಾರು ವರ್ಷಗಳಿಂದ ಜಾತಿ ಗಣತಿಯ ವರದಿ ಜಾರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯದಲ್ಲಿ ಪರ ವಿರೋಧದ ಚರ್ಚೆ ನಡೀತಾ ಇತ್ತು. ಅದರಲ್ಲೂ ಕೂಡ ದೊಡ್ಡ ದೊಡ್ಡ ಸಮುದಾಯಗಳು ಈ ಒಂದು ಜಾತಿ ಗಣತಿಯ ವರದಿಗೆ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ವು. ಯಾಕಂದ್ರೆ 6 ಕೋಟಿ ಜನರಲ್ಲಿ ಯಾವ ಜಾತಿ, ಯಾವ ಸಮುದಾಯದ ಜನರು ಜಾಸ್ತಿ ಇದ್ದಾರೆ ಅನ್ನುವಂತಹ ಮಾಹಿತಿ ಇದೀಗ ಹೊರಬೀಳುವಂತಹ ಸಾಧ್ಯತೆ ಹೆಚ್ಚಾಗಿರುವಂಥದ್ದು. ಖುದ್ದು cm siddaramaiah ಅವರೇ ಸಚಿವ ಸಂಪುಟ ಸಭೆಯಲ್ಲಿ ಜಾತಿ ಗಣತಿಯ ವಿಚಾರವನ್ನ ಚರ್ಚೆಗಿಡ್ತೀನಿ, ಚರ್ಚೆಗಿಟ್ಟು ಇದೇ ಒಂದು ಅವಧಿಯಲ್ಲಿ, ನನ್ನ ಅವಧಿಯಲ್ಲಿ ಮುಂದಿನ ದಿನಗಳಲ್ಲಿ ಈ ಒಂದು ಜಾತಿ ಗಣತಿಯನ್ನ ವರದಿಯನ್ನ ಜಾರಿಗೊಳಿಸ್ತೇನೆ ಅನ್ನುವಂತಹ ಒಂದು ಭರವಸೆಯನ್ನು ನೀಡಿದ್ದು ಸಾಕಷ್ಟು ಸಂಚಲನಕ್ಕೆ ಕಾರಣವಾಗ್ತಾ ಇದೆ. ಯಾಕಂತಂದ್ರೆ ಈ ಒಂದು ಜಾತಿ ಗಣತಿ ವರದಿ ವಿಚಾರಕ್ಕೆ ಸಾಕಷ್ಟು ಪರ ವಿರೋಧ ವ್ಯಕ್ತವಾಗ್ತಾ ಇತ್ತು. ಅದರಲ್ಲೂ ಕೂಡ ರಾಜ್ಯದಲ್ಲಿರುವಂತಹ ದೊಡ್ಡ ದೊಡ್ಡ ಸಮುದಾಯಗಳು ಯಾವುವು ಅನ್ನುವಂತಹ ಪ್ರಶ್ನೆ ಈ ಒಂದು ಜಾತಿ ಗಣತಿಯಿಂದ ಹೊರಗೆ ಬರ್ತಾ ಇರುವಂಥದ್ದು. ಅದರಲ್ಲೂ ಕೂಡ ಈ ಒಂದು ಜಾತಿ ಗಣತಿಯ ವರದಿ ಈಗಾಗಲೇ cm siddaramaiah ಅವರ ಕೈ ಸೇರಿದೆ. ಈ ಒಂದು ವರದಿಯ ಅಧ್ಯಕ್ಷರಾಗಿದ್ದಂತಹ ಜಯಪ್ರಕಾಶ್ ಹೆಗಡೆ ಅವರು cm siddaramaiah ಅವರಿಗೆ ಇದೀಗ ಜಾತಿ ಗಣತಿಯ ವರದಿಯ ಒಂದು ಸಂಪುಟವನ್ನ cm siddaramaiah ಅವರು ಒಪ್ಪಿಸಿದ್ದಾರೆ. ಅದರಲ್ಲೂ ಕೂಡ 48 ಸಂಪುಟ, 200ಕ್ಕೂ ಹೆಚ್ಚು ಪುಟಗಳಿರುವಂತಹ ಈ ಒಂದು ಜಾತಿ ಗಣತಿಯ ವರದಿ cm siddaramaiah ಅವರ ಮುಂದಿದೆ. ಮೂಡಾ ಸಂಕಷ್ಟದ ನಡುವೆ ಯಾರೆಲ್ಲ cm siddaramaiahಗೆ ರಾಜೀನಾಮೆಯನ್ನ ಕೇಳ್ತಾ ಇದ್ರು ಅವರಿಗೆ ಇದೀಗ ತಿರುಗೇಟು ನೀಡುವಂತ ಕೆಲಸಕ್ಕೆ cm siddaramaiah ಮುಂದಾಗ್ತಿದ್ದಾರೆ. ಒಂದು ಮೂಡಾ ಕೇಸ್ನಲ್ಲಿ ಕಾನೂನು ಹೋರಾಟವನ್ನ ನಡೆಸ್ತಾ ಇದ್ದಾರೆ. ಅದರ ಜೊತೆಗೆ ಈ ಒಂದು ರಾಜಕೀಯ ಜೀವನದಲ್ಲಿ ನನ್ನ ಜೀವನದಲ್ಲಿ ಯಾವುದೇ ರೀತಿಯಂತ ಕಪ್ಪು ಚುಕ್ಕೆ ಇರಲಿಲ್ಲ, ಆ ಒಂದು ಕಪ್ಪು ಚುಕ್ಕೆಯನ್ನು ತರುವಂತ ಕೆಲಸ ಬಿಜೆಪಿ ಮಾಡ್ತಿದೆ ಅನ್ನುವಂಥ ಆರೋಪವನ್ನ siddaramaiah ಮಾಡ್ಕೊಂಡು ಬರ್ತಾ ಇದ್ರು. ಅದರ ಜೊತೆಗೆ ಇದೀಗ ಜನಪ್ರಿಯತೆಗಾಗಿ, ಅದರಲ್ಲೂ ಕೂಡ ಜನರ ಮೆಚ್ಚುಗೆಗೆ ಪಾತ್ರರಾಗಬೇಕು ಅನ್ನೋದು ಒಂದು ಕಡೆ ಆದ್ರೆ, ಮೂಡಾ ಕೇಸ್ನ ಡೈವರ್ಟ್ ಮಾಡೋದಕ್ಕೂ ಕೂಡ cm siddaramaiah ಮುಂದಾದ್ರ ಅನ್ನುವಂಥ ಪ್ರಶ್ನೆ ಇಲ್ಲಿರುವಂಥದ್ದು. ಹಲವಾರು ವರ್ಷಗಳಿಂದ ಇಡೀ ದೇಶದಲ್ಲಿ ಬಿಹಾರದಲ್ಲಿ ಏನು ಮೊನ್ನೆ ಮೊನ್ನೆ ಅಷ್ಟೇ ಒಂದು ಜಾತಿ ಗಣತಿಯ ವರದಿ ಬಿಡುಗಡೆ ಆಗಿತ್ತು. ಅದೇ ಸಂದರ್ಭದಲ್ಲಿ ಹಿಂದುಳಿದ ವರ್ಗ, ರಾಜ್ಯದ ಹಿಂದುಳಿದ ವರ್ಗ ಏನು ರಾಜ್ಯದಲ್ಲೂ ಕೂಡ ಜಾತಿ ಗಣತಿಯನ್ನ ವರದಿಯನ್ನ ಜಾರಿಗೊಳಿಸಬೇಕು ಅಂತೇಳಿ ಸಾಕಷ್ಟು ಒತ್ತಾಯವನ್ನ ಮಾಡ್ತಾ ಇದ್ರು. ಈ ಒಂದು ಒತ್ತಾಯವನ್ನ ಆಲಿಸಿಕೊಂಡು ಬಂದಿರುವಂತಹ cm siddaramaiah ಇದೀಗ ಮೂಡಾ ಕೇಸ್ನಲ್ಲಿ ಸಂಕಷ್ಟದಲ್ಲಿ ಸಿಲುಕಾಕೊಂಡಿದ್ದಾರೆ. ಸಿಲುಕಾಕಿಕೊಂಡ ಬೆನ್ನಲ್ಲೇ ಈ ಒಂದು ವಿಚಾರವನ್ನ ಡೈವರ್ಟ್ ಮಾಡಲು ಅದಕ್ಕೋಸ್ಕರ ಈ ಒಂದು ಜಾತಿ ಗಣತಿಯ ವರದಿಯನ್ನ ಜಾರಿಗೊಳಿಸ್ತೀನಿ ಅನ್ನುವಂಥ ಮಾತನ್ನ ಹೇಳಿದ್ರ ಅನ್ನೋದು ಒಂದ್ ಕಡೆ ಆದ್ರೆ, cm siddaramaiah ಈ ಬಾರಿ ಏನು ತಮ್ಮ ಅಧಿಕಾರ ಅವಧಿ ಇದೆ, ಈ ಒಂದು ಅವಧಿ ಕೊನೆಯ ಒಂದು ಅವಧಿ ಅಂತ ಸಾಕಷ್ಟು ಚರ್ಚೆ ಇರುವಂತದ್ದು. ಹೀಗಾಗಿ ತನ್ನ ಒಂದು ಅಧಿಕಾರದ ಅವಧಿಯಲ್ಲಿ ಐತಿಹಾಸಿಕ ನಿರ್ಧಾರವನ್ನ ತೆಗೆದುಕೊಂಡು ರಾಜ್ಯದ ಜನತೆಗೆ ಒಂದು ಒಳ್ಳೆಯ ಹೆಸರನ್ನ ಮಾಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಈಗಾಗಲೇ cm siddaramaiah ಹಲವಾರು ಕಾರ್ಯಕ್ರಮಗಳನ್ನ ಮಾಡಿದ್ದಾರೆ. ಅದರ ಜೊತೆಗೆ ಈ ಒಂದು ಜಾತಿ ಗಣತಿಯ ವರದಿ ಕೂಡ ಅವರ ಪಟ್ಟಿಗೆ ಸೇರತ್ತಾ ಅನ್ನೋದು ಇಲ್ಲಿ ಬಹಳ ಮುಖ್ಯವಾಗಿರುವಂಥದ್ದು. cm siddaramaiah ಏನು ಅವರು ಹೇಳಿರುವಂತಹ ಹೇಳಿಕೆ, ನಮ್ಮ ಪಕ್ಷದ ಅಜೆಂಡಾ ಜಾತಿ ಗಣತಿಯ ವರದಿ ಜಾರಿ ಮಾಡೋದು, ನನ್ನ ಕ್ಯಾಬಿನೆಟ್ನಲ್ಲಿ ಈ ಒಂದು ವಿಚಾರವನ್ನ ಇಟ್ಟು ಜಾತಿ ಜನಗಣತಿಯ ಒಂದು ಜಾರಿಗೊಳಿಸ್ತೇನೆ ಅನ್ನುವಂಥ ಭರವಸೆಯನ್ನು ನೀಡಿದ್ದಾರೆ. ಇತ್ತ ಅಹಿಂದ ನಾಯಕನಾಗಿ cm siddaramaiah ಬಹಳಷ್ಟು ಮೆಚ್ಚುಗೆ ಹೊಂದಿರುವಂತಹ ನಾಯಕ, ಅಹಿಂದ ವರ್ಗದ ನಾಯಕನಾಗಿ ಗುರುತಿಸಿಕೊಂಡಿರುವಂತಹ cm siddaramaiah ಇದೇ ಒಂದು ಜಾತಿ ಗಣತಿಯನ್ನ ವರದಿಯನ್ನ ಜಾರಿಗೊಳಿಸಿದ್ರೆ, ಈ ಒಂದು ಸರ್ಕಾರದ ಅವಧಿಯಲ್ಲಿ ಅದು ಜಾರಿ ಬಂದ್ರೆ cm siddaramaiah ಅವರ ಮತ್ತಷ್ಟು ಮೆಚ್ಚುಗೆ ಹೆಚ್ಚಾಗತ್ತೆ. ಅದರ ಜೊತೆ ಜೊತೆಗೆ ಐತಿಹಾಸಿಕ ನಿರ್ಧಾರಗಳಿಗೆ ಕೈಗೊಂಡಂತಹ ನಿರ್ಧಾರಗಳು ಮತ್ತಷ್ಟು ಹೆಚ್ಚಾಗ್ತವೆ. cm siddaramaiah ಪರ ಎಲ್ಲ ಸಮುದಾಯದ ನಾಯಕರು ಕೂಡ ಬೆಂಬಲವಾಗಿ ನಿಲ್ತಾರೆ. ಈಗಾಗಲೇ ಅಹಿಂದ ನಾಯಕನಾಗಿ ಗುರುತಿಸಿಕೊಂಡಿರುವಂತಹ cm siddaramaiahಗೆ ಅಹಿಂದ ಬಲ ಮತ್ತಷ್ಟು ಹೆಚ್ಚಾಗುತ್ತೆ. ಕ್ಯಾಮ್ರಾ ಪರ್ಸನ್ ಗಿರಿಬಾಬು ಜೊತೆ Durgesh Nayak, guarantee news, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.